ನಮಸ್ಕಾರ. ಹಬ್ಬದ ಸೀಸನ್ ಬಂದೇ ಬಿಟ್ಟಿದೆ ಅಲ್ವಾ? ಈ ಖುಷಿಯ ಸಮಯದಲ್ಲಿ ಸರ್ಕಾರಿ ನೌಕರರಿಗೆ ಹಬ್ಬದ ಮುಂಗಡ ಸಿಗೋದು ತುಂಬಾನೇ ಸುಲಭವಾಗಿರಬೇಕು. ಅದಕ್ಕಾಗಿಯೇ ಹೊಸ H R M S two point zero ತಂತ್ರಾಂಶದಲ್ಲಿ ಈ ಪ್ರಕ್ರಿಯೆಯನ್ನ ಹೇಗೆ ಸರಳವಾಗಿ ಮಾಡಿದ್ದಾರೆ ಅಂತ ಇವತ್ ನಾವು ಹಂತ ಹಂತವಾಗಿ ನೋಡೋಣ. ಹಾಗಿದ್ರೆ ಶುರು ಮಾಡೋಣ ಅಲ್ವಾ? ಒಬ್ಬ ನೌಕರ ಅರ್ಜಿ ಸಲ್ಲಿಸಿದಾಗಿನಿಂದ ಹಣ ಖಜಾನೆಗಿಂದ ಬಿಡುಗಡೆ ಆಗುವವರೆಗೂ ಈ ಡಿಜಿಟಲ್ ಪ್ರಯಾಣ ಹೇಗಿರುತ್ತೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರವನ್ನು ಒಂದೊಂದೇ ಹಂತವಾಗಿ ತಿಳಿದುಕೊಳ್ಳೋಣ. ಈ ಇಡೀ ಪ್ರಕ್ರಿಯೆಯನ್ನ ನಾವು ನಾಲ್ಕು ಸುಲಭ ಹಂತಗಳಾಗಿ ವಿಂಗಡಿಸಿದ್ದೇವೆ. ಮೊದಲು ಕೋರಿಕೆಯನ್ನ ಸೃಷ್ಟಿಸುವುದು, ನಂತರ ಅದನ್ನ ವೆರಿಫೈ ಮಾಡಿ ಅಪ್ರೂವ್ ಮಾಡುವುದು, ಮೂರನೆಯದು ಮಂಜೂರಾತಿ ಆದೇಶ ಸೃಷ್ಟಿಸುವುದು ಮತ್ತು ಕೊನೆಯದಾಗಿ ಪೇ ಬಿಲ್ ಫೈನಲ್ ಮಾಡುವುದು. ಈ ನಾಲ್ಕು ಹಂತಗಳನ್ನ ಒಂದೊಂದಾಗಿ ನೋಡೋಣ. ನಮ್ಮ ಪಯಣದ ಮೊದಲ ಭಾಗ ಮುಂಗಡ ಕೋರಿಕೆ ಸೃಷ್ಟಿ. ಪ್ರಕ್ರಿಯೆಯ ಅಡಿಪಾಯವೇ ಇಲ್ಲಿಂದ ಶುರುವಾಗುತ್ತೆ. ಸಿಸ್ಟಮಲ್ಲಿ ಮೊದಲ ಕೋರಿಕೆಯನ್ನ ಹೇಗೆ ದಾಖಲಿಸಬೇಕು ಅನ್ನೋದನ್ನ ಈಗ ನೋಡೋಣ. ನೋಡಿ, ಈ ಪ್ರಕ್ರಿಯೆಯಲ್ಲಿ ಮೂರು ಮುಖ್ಯ ಪಾತ್ರಧಾರಿಗಳಿದ್ದಾರೆ: ಇನಿಷಿಯೇಟರ್, ವೆರಿಫೈಯರ್ ಮತ್ತು ಅಪ್ರೂವರ್. ಇನಿಷಿಯೇಟರ್ ಅಂದ್ರೆ ಕೆಲಸವನ್ನ ಶುರು ಮಾಡುವವರು, ವೆರಿಫೈಯರ್ ವಿವರಗಳನ್ನ ಪರಿಶೀಲಿಸುವವರು ಮತ್ತು ಅಪ್ರೂವರ್ ಫೈನಲ್ ಆಗಿ ಓಕೆ ಅಂತ ಹೇಳುವವರು. ಈ ಮೂವರ ಸಮನ್ವಯದಿಂದಲೇ ಕೆಲಸ ಮುಂದೆ ಸಾಗುತ್ತೆ. ಎಲ್ಲಕ್ಕಿಂತ ಮೊದಲು ಇನಿಷಿಯೇಟರ್ ತಮ್ಮ ಖಾತೆಗೆ ಲಾಗಿನ್ ಆಗಿ ಮುಖ್ಯ ಪರದೆಯಲ್ಲಿ ಕಾಣೋ ಲೋನ್ ಅಂಡ್ ಅಡ್ವಾನ್ಸ್ ಅನ್ನೋ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿಂದಲೇ ಹಬ್ಬದ ಮುಂಗಡದ ಡಿಜಿಟಲ್ ಪ್ರಯಾಣ ಶುರುವಾಗೋದು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶವಿದೆ. ಇನಿಷಿಯೇಟರ್ ಪ್ರತಿಯೊಬ್ಬ ನೌಕರನಿಗೆ ಬೇರೆ ಬೇರೆ ಅರ್ಜಿ ಸಲ್ಲಿಸುವ ಅಗತ್ಯ ಇಲ್ಲ. ಬದಲಿಗೆ ಮುಂಗಡ ಬೇಕಾದ ಎಲ್ಲಾ ನೌಕರರನ್ನು ಕೆಜಿಐಡಿ ಸಂಖ್ಯೆ ಅಥವಾ ಹೆಸರಿನಿಂದ ಹುಡುಕಿ ಒಂದೇ ಬಾರಿಗೆ ಸೆಲೆಕ್ಟ್ ಮಾಡಬಹುದು. ಇದ್ರಿಂದ ಸಮಯ ತುಂಬಾ ಉಳಿಯುತ್ತೆ.
ನೌಕರರನ್ನ ಆಯ್ಕೆ ಮಾಡಿದ ಮೇಲೆ ಮುಂದಿನ ಹಂತ ಒಂದು ಅಧಿಕೃತ ಫೈಲ್ ಸೃಷ್ಟಿಸುವುದು. ಇದು ಡಿಜಿಟಲ್ ರೂಪದಲ್ಲಿ ಎಲ್ಲವನ್ನೂ ದಾಖಲಿಸಿ ಟ್ರ್ಯಾಕ್ ಮಾಡೋಕೆ ತುಂಬಾನೇ ಮುಖ್ಯ. ಇದು ಕೇವಲ ಒಂದು ಕ್ಲಿಕ್ ಅಲ್ಲ, ಇದೊಂದು ಪ್ರಮುಖ ದಾಖಲಾತಿ ಪ್ರಕ್ರಿಯೆ. ಇಲ್ಲಿ ಗಮನಿಸಿ, ಎಡಭಾಗದ ಚಿತ್ರದಲ್ಲಿ ಫೈಲ್ನ ಸಂಖ್ಯೆ ಮತ್ತು ವಿಷಯವನ್ನ ನಮೂದಿಸಿ ಅಧಿಕೃತ ಫೈಲನ್ನ ರಚಿಸಲಾಗುತ್ತೆ. ಆಮೇಲೆ ಬಲಭಾಗದ ಚಿತ್ರದಲ್ಲಿ ಮುಂಗಡದ ಪ್ರಕಾರ, ಮೊತ್ತದಂತಹ ಕಡ್ಡಾಯ ವಿವರಗಳನ್ನ ತುಂಬಬೇಕು. ಈ ಎರಡೂ ಹಂತಗಳನ್ನ ಪೂರ್ತಿಗೊಳಿಸಿದ್ರೆ ಮಾತ್ರ ಮುಂದೆ ಹೋಗೋಕೆ ಸಾಧ್ಯ. H R M S ತಂತ್ರಾಂಶದ ಒಂದು ಮುಖ್ಯವಾದ ಲಕ್ಷಣ ಅಂದ್ರೆ ಪ್ರತಿ ಹಂತದಲ್ಲೂ ಬರುವ ಈ ಖಚಿತೀಕರಣ ಪಾಪಪ್ಗಳು. ನೀವು ಮುಂದುವರಿಯೋ ಮೊದಲು "Are you sure?" ಅಂತ ಕೇಳುತ್ತೆ. ಇದು ತಪ್ಪುಗಳನ್ನ ತಡೆಯೋಕೆ ಇರೋ ಒಂದು ಸುರಕ್ಷಿತ ಕ್ರಮ. ಆದ್ರಿಂದ ಯಾವಾಗ್ಲೂ ಗಮನವಿಟ್ಟು ಓದಿ ಕನ್ಫರ್ಮ್ ಮಾಡಿ. ಇಲ್ಲಿಗೆ ಇನಿಷಿಯೇಟರ್ ಅವರ ಮೊದಲ ಹಂತದ ಕೆಲಸ ಮುಗಿಯೋತು. ಎಲ್ಲ ವಿವರಗಳನ್ನು ತುಂಬಿ, ಕೊನೆಗೆ ತಮ್ಮ ಟಿಪ್ಪಣಿಗಳನ್ನು ಬರೆದು ಸಬ್ಮಿಟ್ ಬಟನ್ ಒತ್ತಿದ ತಕ್ಷಣ ಈ ಫೈಲ್ ನೇರವಾಗಿ ಮುಂದಿನ ಅಧಿಕಾರಿಯಾದ ವೆರಿಫೈಯರ್ ಅವರ ಇನ್ಬಾಕ್ಸ್ಗೆ ಹೋಗುತ್ತೆ. ಈಗ ಕೋರಿಕೆಯು ಇನಿಷಿಯೇಟರ್ ಕೈಯಿಂದ ಮುಂದಿನ ಹಂತಕ್ಕೆ, ಅಂದರೆ ಪರಿಶೀಲನೆ ಮತ್ತು ಅನುಮೋದನೆಯ ಚೈನ್ಗೆ ಬಂದಿದೆ. ಇಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಈಗ ಫೈಲ್ ವೆರಿಫೈಯರ್ ಅವರ ಬಳಿ ಬಂದಿದೆ. ಅವರ ಕೆಲಸವೇ ಮೊದಲ ಹಂತದ ತಪಾಸಣೆ. ಅವರು ಲಾಗಿನ್ ಆಗಿ ಇನ್ಬಾಕ್ಸ್ನಲ್ಲಿರೋ ಕೋರಿಕೆಯನ್ನ ಓಪನ್ ಮಾಡಿ ಇನಿಷಿಯೇಟರ್ ನಮೂದಿಸಿದ ಎಲ್ಲಾ ವಿವರಗಳು ಸರಿ ಇದೆಯಾ ಅಂತ ಖಚಿತಪಡಿಸ್ಕೊಳ್ತಾರೆ. ಎಲ್ಲವೂ ಸರಿ ಇದ್ರೆ ಎಕ್ಸೆಪ್ಟ್ ಬಟನ್ ಮೂಲಕ ಮುಂದಕ್ಕೆ ಕಳುಹಿಸ್ತಾರೆ. ವೆರಿಫೈಯರ್ ಒಪ್ಪಿಗೆಯ ನಂತರ ಫೈಲ್ ಕೊನೆಗೆ ಅಪ್ರೂವರ್ ಹತ್ರ ಹೋಗುತ್ತೆ. ಇವರದು ಕೇವಲ ಪರೀಕ್ಷಣೆ ಅಲ್ಲ, ಅಧಿಕೃತ ಅನುಮೋದನೆ. ಇವರು ಒಪ್ಪಿಗೆ ನೀಡಿದರೆ ಮಾತ್ರ ಈ ಕೋರಿಕೆಗೆ ಮೊದಲ ಅಧಿಕೃತ ಗ್ರೀನ್ ಸಿಗ್ನಲ್ ಸಿಕ್ಕಾಗೆ. ಇವರ ಅನುಮೋದನೆ ಇಲ್ಲಿ ತುಂಬಾನೇ ನಿರ್ಣಾಯಕ. ಸರಿ, ಅನುಮೋದನೆ ಸಿಕ್ಕಾಯಿತು. ಈಗ ಈ ಕೆಲಸವು ಮತ್ತೆ ಇನಿಷಿಯೇಟರ್ ಬಳಿಗೆ ಒಂದು ಮುಖ್ಯವಾದ ಆಡಳಿತಾತ್ಮಕ ಹಂತಕ್ಕಾಗಿ ವಾಪಸ್ ಬರುತ್ತೆ. ಅನುಮೋದನೆ ಸಿಕ್ಕಿದ ಮೇಲೆ ಚೆಂಡು ಮತ್ತೆ ಇನಿಷಿಯೇಟರ್ ಅಂಗಳಕ್ಕೆ ಬರುತ್ತೆ. ಅವರು ಆಡ್ ಆರ್ಡರ್ ಬಟನ್ ಕ್ಲಿಕ್ ಮಾಡಿ ಈ ಮುಂಗಡಕ್ಕೆ ಒಂದು ಅಧಿಕೃತ ಮಂಜೂರಾತಿ ಆದೇಶ ಸಂಖ್ಯೆಯನ್ನ ಸೃಷ್ಟಿ ಮಾಡ್ತಾರೆ. ನೆನ್ಪಿಡಿ, ಈ ಆದೇಶ ಸಂಖ್ಯೆ ಇಲ್ಲದೆ ಪೇ ಬಿಲ್ ತಯಾರಿಸೋಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ನಿರ್ಣಾಯಕ ಹಂತ. ಈಗ ನಾವು ನಮ್ಮ ಪಯಣದ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿ ಕೋರಿಕೆಯನ್ನು ಪಾವತಿಗಾಗಿ ಸಿದ್ಧಪಡಿಸಲಾಗುತ್ತೆ. ಮಂಜೂರಾತಿ ಆದೇಶ ಸಿದ್ಧವಾದ ಮೇಲೆ ಇನಿಷಿಯೇಟರ್ ಅಡ್ವಾನ್ಸ್ ಪೇಬಿಲ್ ಅನ್ನ ತಯಾರಿಸ್ತಾರೆ. ಇದರಲ್ಲಿ ಎಲ್ಲಾ ನೌಕರರ ವಿವರಗಳು ಮತ್ತು ಮುಂಗಡದ ಮೊತ್ತ ಇರುತ್ತೆ. ಇದನ್ನು ಸಿದ್ಧಪಡಿಸಿ Send Paybill for verification button click ಮಾಡೋ ಮೂಲಕ ಅಂತಿಮ ಪರಿಶೀಲನೆಗೆ ಕಳುಹಿಸ್ತಾರೆ. ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ, ಈ ಹಿಂದೆ ನಡೆದ ಪರಿಶೀಲನಾ ಚಕ್ರವೇ ಮತ್ತೆ ರಿಪೀಟ್ ಆಗುತ್ತೆ. ಆದರೆ ಈ ಬಾರಿ ಆರಂಭಿಕ ಕೋರಿಕೆಗೆಲ್ಲ, ಬದಲಿಗೆ ತಯಾರಾದ ಪೇ ಬಿಲ್ಗಾಗಿ. ಇದು ಒಂದು ರೀತಿಯಲ್ಲಿ ಡಬಲ್ ಚೆಕ್ ಇದ್ದಾಗೆ.
ಈ ಸ್ಲೈಡ್ನಲ್ಲಿ ನೋಡ್ತಿರುವ ಹಾಗೆ ವೆರಿಫೈಯರ್ ಮತ್ತು ಅಪ್ರೂವರ್ ಮತ್ತೊಮ್ಮೆ ಪೇ ಬಿಲ್ಲನ್ನು ಪರಿಶೀಲನೆ ಮಾಡ್ತಾರೆ. ಇದು ಡಬಲ್ ಚೆಕ್ ಪ್ರಕ್ರಿಯೆಯ ಭಾಗ. ಹಣಕಾಸಿನ ವಿಚಾರವಾದ್ರಿಂದ ಎಲ್ಲವೂ ಸರಿಯಾಗಿದೆ ಅಂತ ಖಾತ್ರಿಪಡಿಸಿಕೊಂಡ ನಂತರವೇ ಅವರು ಅಂತಿಮ ಒಪ್ಪಿಗೆ ನೀಡ್ತಾರೆ. ಇದು ಅತೀ ಮುಖ್ಯವಾದ ಸುರಕ್ಷತಾ ಹಂತ. ಮತ್ತು ಕೊನೆಗೆ ಅಪ್ರೂವರ್ ಅನುಮೋದನೆ ನೀಡಿದ ತಕ್ಷಣ ಈ ಯಶಸ್ವಿ ಸಂದೇಶ ಪರದೆ ಮೇಲೆ ಕಾಣಿಸುತ್ತೆ. ಸೆಂಟ್ ಟು ಕೆ ಟು ಅಂದ್ರೆ ಬಿಲ್ಲನ್ನು ಯಶಸ್ವಿಯಾಗಿ ಖಜಾನೆ ಎರಡು ಅಂದ್ರೆ ಟ್ರೆಜರಿ ಸಿಸ್ಟಮ್ಗೆ ಕಳುಹಿಸಲಾಗಿದೆ ಅಂತ ಅರ್ಥ. ಇಲ್ಲಿಗೆ ನಮ್ಮ ಡಿಜಿಟಲ್ ಪಯಣ ಸಂಪೂರ್ಣಗೊಂಡಿತು. ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯಿಂದ ನಾವು ತಿಳಿದುಕೊಂಡ ಪ್ರಮುಖಾಂಶಗಳೇನು? ಒಂದು, ಇದು ಮೂರು ಪಾತ್ರಗಳ ನಡುವಿನ ಒಂದು ಸಂಘಟಿತ ಪ್ರಕ್ರಿಯೆ. ಎರಡು, ಎಲ್ಲಾ ಕೆಲಸವೂ ಲೋನ್ ಅಂಡ್ ಅಡ್ವಾನ್ಸ್ ಮಾಡ್ಯೂಲ್ನಲ್ಲೇ ನಡೆಯುತ್ತೆ. ಮೂರು, ಖಚಿತೀಕರಣದ ಪಾಪಪ್ಗಳನ್ನ ಯಾವತ್ತೂ ನಿರ್ಲಕ್ಷಿಸಬಾರದು. ಮತ್ತು ನಾಲ್ಕು, ನಿಖರತೆಗಾಗಿ ಫೈಲ್ ಅಧಿಕಾರಿಗಳ ನಡುವೆ ಮತ್ತೆ ಮತ್ತೆ ಚಲಿಸುತ್ತೆ. ಹಬ್ಬದ ಮುಂಗಡದ ಈ ಡಿಜಿಟಲ್ ಪ್ರಕ್ರಿಯೆಯನ್ನ ನಾವೀಗ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಈ ಡಿಜಿಟಲೀಕರಣವು ನಮ್ಮ ದೈನಂದಿನ ಕೆಲಸವನ್ನು ಹೇಗೆ ಇನ್ನಷ್ಟು ಸುಲಭಗೊಳಿಸಬಹುದು? ಎಚ್ಆರ್ಎಂಎಸ್ನಲ್ಲಿ ಮುಂದಿನ ದಿನಗಳಲ್ಲಿ ಕರಗತ ಮಾಡಿಕೊಳ್ಳಬೇಕಾದ ಪ್ರಕ್ರಿಯೆ ಯಾವುದು ಅಂತ ಯೋಚಿಸುತ್ತೀರಿ? ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.